ಆತ್ಮೀಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ಜೀವಕ್ರಿಯೆದ ಪಾಠದ ಮುಂದಿನ ಒಂದು ವಿಡಿಯೋ ಇದು. ಈ ಒಂದು ವಿಡಿಯೋ ಕ್ಲಿಪ್ನಲ್ಲಿ ನಾವು ಸಸ್ಯಗಳಲ್ಲಿ ಸಾಗಾಣಿಕೆಯನ್ನ ತಿಳಿದುಕೊಳ್ಳೋಣ. ಯಾವಾಗ ಏನದ ಅಂತಾರ ಮನುಷ್ಯರಲ್ಲಿ ಸಾಗಾಣಿಕೆಯನ್ನ ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಏನದ ಅಂತಾರ ಸಸ್ಯಗಳಲ್ಲಿ ಸಾಗಾಣಿಕೆಯನ್ನ ತಿಳಿದುಕೊಳ್ಳೋಣ. ಅದಕ್ಕೆ ಏನದ ಅಂತಾರ ಈ ಒಂದು ಸಸ್ಯಗಳು ದ್ಯುತಿ ಸಂಶ್ಲೇಷಣೆಗೆ ಕ್ರಿಯೆ ಬೇಕಾಗಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅನ್ನ ಅದು ಯಾವ ರೀತಿ ಅನ್ನದ ಅಂತರ ಪಡೆದುಕೊಳ್ಳುತ್ತವೆ ಅಂತಾರ ಪತ್ರ ರಂಧ್ರಗಳ ಮೂಲಕ ಅನ್ನದ ಅಂತರ ಪಡೆದುಕೊಳ್ಳುತ್ತವೆ. ಅದರ ಜೊತೆಗೆ ಏನದ ಅಂತಾರ ಕ್ಲೋರೋಫಿಲ್ನ ಸಹಾಯದಿಂದ ಸೂರ್ಯನ ಬೆಳಕನ್ನು ಪಡೆದುಕೊಂಡು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ತಮ್ಮ ಆಹಾರವನ್ನ ತಾವೇ ಏನದ ಅಂತಾರ ತಯಾರಿಸಿಕೊಳ್ಳುತ್ತವೆ. ಯಾವಾಗ ಏನದ ಅಂತಾರ ಆ ಒಂದು ಸಸ್ಯ ದೇಹದ ನಿರ್ಮಾಣಕ್ಕೆ ಬೇಕಾಗಿರ್ತಕ್ಕಂಥ ಕಚ್ಚಾ ವಸ್ತುಗಳು ಅದು ನೀರು, ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ, ಫಾಸ್ಫರಸ್, ನೈಟ್ರೋಜನ್ ಮತ್ತು ಇನ್ನಿತರ ಕಚ್ಚಾ ವಸ್ತುಗಳನ್ನ ಅದು ಏನದ ಅಂತಾರ ಮಣ್ಣಿನಿಂದ ಪಡೆದುಕೊಳ್ಳುತ್ತವೆ. ಯಾವಾಗ ಏನದ ಅಂತಾರ ಆ ಒಂದು ಮಣ್ಣಿನ ಸಂಪರ್ಕದಲ್ಲಿರ್ತಕ್ಕಂಥ ಬೇರುಗಳು, ಇದು ಸಸ್ಯದಂತಾರ ಈ ಒಂದು ಮಣ್ಣಿನ ಸಂಪರ್ಕದಲ್ಲಿರ್ತಕ್ಕಂಥ ಬೇರುಗಳು ಅವು ಏನ್ ಮಾಡ್ತಾವ ಅಂತಾರ ಮಣ್ಣಿನಲ್ಲಿರ್ತಕ್ಕಂಥ ನೀರು ಮತ್ತು ಲವಣಗಳನ್ನ ಹೀರಿಕೊಂಡು ಸಸ್ಯ ದೇಹದ ಏನದ ಅಂತಾರ ಮೇಲ್ಮುಖವಾಗಿ ಸಸ್ಯ ದೇಹದ ಪ್ರತಿಯೊಂದು ಭಾಗಕ್ಕೆ ಏನದ ಅಂತಾರ ಸಾಗಾಣಿಕೆ ಮಾಡ್ತಾವ. ಆದ್ರ ಯಾವಾಗ ಏನದ ಅಂತಾರ ಈ ಒಂದು ಬೇರು ಮತ್ತು ಈ ಒಂದು ಎಲೆಗಳ ನಡುವಿನ ಅಂತರ ಕಡಿಮೆ ಇದ್ದಾಗ ಅವಾಗ ಏನದ ಅಂತಾರ ಅದು ಸರಳವಾಗಿ ವಿಸರಣಾ ಕ್ರಿಯೆದ ಮೂಲಕ ಏನದ ಅಂತಾರ ಆ ಒಂದು ನೀರು ಮತ್ತು ಲವಣಗಳು ಏನದ ಅಂತಾರ ವಿಸರಣ ಕ್ರಿಯೆದ ಮೂಲಕ ಸುಲಭವಾಗಿ ಏನದ ಅಂತಾರ ಸಾಗಾಣಿಕೆ ಆಗ್ತದ. ಆದ್ರ ಯಾವಾಗ ಈ ಒಂದು ಬೇರು ಮತ್ತು ಈ ಒಂದು ಎಲೆಗಳೇನದ ಅಂತಾರ ಎತ್ತರ ಏನದ ಅಂತಾರ ಹೆಚ್ಚಿಗಾದಾಗ ಅಂತಾರ ಒಂದು ಸುಮಾರು ಏನದ ಅಂತ ಒಂದು 200 ಮೀಟರ್ 100 ಮೀಟರ್ ಏನದಂತ ಎತ್ತರ ಏನದಂತ ಹೆಚ್ಚಿಗಾದಾಗ ಆ ಬೇರು ಮತ್ತು ಎಲೆಗಳ ನಡುವಿನ ಅಂದ್ರ ಆಹಾರ ತಯಾರಾಗ್ತಕ್ಕಂಥದ್ದು ಎಲೆಗಳಲ್ಲಿ ಮತ್ತು ಇಲ್ಲಿ ನೀರು ಮತ್ತು ಲವಣಾಂಶಗಳ ಸಾಗಾಣಿಕೆ ಆಗ್ತಕ್ಕಂಥದ್ದು ಬೇರುಗಳ ಮೂಲಕ ಇವುಗಳ ಅಂತರ ಹೆಚ್ಚಿಗಾದಾಗ ಅವಾಗ ಏನದ ಅಂತಾರ ಆ ಒಂದು ನೀರು ಮತ್ತು ಲವಣಗಳು ಯಾವ ರೀತಿ ಅನ್ನೋದಂತರ ಸಾಗಾಣಿಕೆ ಆಗ್ತವ ಮತ್ತು ಯಾವ ರೀತಿ ಅನ್ನೋದಂತರ ಸಸ್ಯ ದೇಹದ ಪ್ರತಿಯೊಂದು ಭಾಗಕ್ಕೆ ಅನ್ನೋದಂತರ ಸಾಗಾಣಿಕೆ ಆಗ್ತದ ಅಂತಾರ ಆ ಒಂದು ಸಸ್ಯಗಳು ಇನ್ನೊಂದು ತಂತ್ರವನ್ನ ಬಳಸುತ್ತವೆ. ಆ ಒಂದು ತಂತ್ರದ ಮೂಲಕ ಏನ್ ಮಾಡ್ತಾವ ಅಂತಾರ ಸಸ್ಯ ದೇಹದ ಪ್ರತಿಯೊಂದು ಭಾಗಕ್ಕೆ ನೀರು ಮತ್ತು ಲವಣಾಂಶಗಳ ಒಂದು ಸಾಗಾಣಿಕೆ ಆಗ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದು ಯಾವ ರೀತಿ ಅಂತಾರ, ಯಾವಾಗ ಸಸ್ಯ ದೇಹದ ಎತ್ತರವಿದ್ದಾಗ, ಸಸ್ಯಗಳು ಏನದಂತ ಎತ್ತರ ಇದ್ದಾಗ ಆ ಸಸ್ಯದ ಎಲೆಯಲ್ಲಿ ಏನದ ಅಂತಾರ ಪತ್ರರಂಧ್ರಗಳನ್ನ ಹೊಂದಿರತಕ್ಕಂಥದ್ದು. ಆ ಪತ್ರರಂಧ್ರಗಳ ಮೂಲಕ ಹೆಚ್ಚಾಗಿರ್ತಕ್ಕಂಥ ನೀರನ್ನ ಹೊರ ಹಾಕ್ತವ. ಅದಕ್ ನಾವೇನದ ಅಂತಾರ ಬಾಷ್ಪ ವಿಸರ್ಜನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಬಾಷ್ಪ ವಿಸರ್ಜನೆ ಅಂತಾರ ಸಸ್ಯಗಳಲ್ಲಿ ಹೆಚ್ಚಾಗಿರ್ತಕ್ಕಂಥ ನೀರನ್ನು ಹೊರಹಾಕುವ ಒಂದು ಕ್ರಿಯೆಗೆ ಅದಕ್ಕೆ ಏನದ ಅಂತಾರ ಬಾಷ್ಪ ವಿಸರ್ಜನೆ ಅಂತ ಹೇಳಿ ಕರಿತೀವಿ. ನಾವೇನದ ಅಂತಾರ ಮುಂಜಾನೆ ಮುಂಜಾನೆ ಏನದ ಅಂತ ಎಲೆ ಮೇಲ್ಭಾಗದಲ್ಲಿ ಸಣ್ಣ ಸಣ್ಣ ನೀರಿನ ಹನಿಗಳನ್ನು ವೀಕ್ಷಿಸಬಹುದು ಮತ್ತು ಕೆಳಭಾಗದಲ್ಲಿ ಕೂಡ ಏನದ ಅಂತಾರ ನೀರಿನ ಹನಿಗಳನ್ನು ವೀಕ್ಷಿಸಬಹುದು. ಅವಾಗ ಏನದ ಅಂತಾರ ಆ ಸಸ್ಯ ದೇಹದಲ್ಲಿ ಹೆಚ್ಚಾಗಿರ್ತಕ್ಕಂಥ ನೀರನ್ನ ಅದು ಪತ್ರರಂಧ್ರಗಳ ಮೂಲಕ ಹೊರ ಬರ್ತದ. ಅದು ಮತ್ತೆ ಏನದ ಅಂತಾರ ಸೂರ್ಯನ ಶಾಖದಿಂದ ಅದು ಆವಿ ಆಗ್ತದ. ಈ ರೀತಿ ಏನದ ಅಂತ ಆ ಒಂದು ಸಸ್ಯ ದೇಹದಲ್ಲಿ ಇರ್ತಕ್ಕಂಥ ನೀರನ್ನ ಹೊರ ಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅವಾಗ ಯಾವಾಗ ಏನದ ಅಂತಾರ ಆ ಒಂದು ಎಲೆಗಳ ಮೇಲೆ ನೀರೇನದ ಅಂತಾರ ನಿಂದಿರ್ತದ, ಹನಿ ಹನಿ ರೂಪದಲ್ಲಿ ನಿಂದಿರ್ತದ. ಅವಾಗ ಏನಾಗ್ತದ ಅಂತಾರ ಇಲ್ಲಿರ್ತಕ್ಕಂಥ ಸ್ಕೈಲಮ್ ನಳಿಕೆಗಳು ಅವೇನ್ ಮಾಡ್ತಾವ ಅಂತಾರ ನೀರನ್ನ ಶೋಷಣಾ ವಿಧಾನದ ಮೂಲಕ ಅಂದ್ರ ಶೋಷಣೆಯನ್ನ ಉಂಟು ಮಾಡಿ ಆ ಸ್ಕೈಲಮ್ ನಳಿಕೆಗಳು ಏನದ ಅಂತ ಮತ್ತು ಆ ನೀರನ್ನ ಮರುಹೀರಿಕೆ ಮಾಡ್ತಾವ. ಮರುಹೀರಿಕೆ ಮಾಡಿ ಕೆಳಮುಖವಾಗಿ ಸಸ್ಯದ ಪ್ರತಿಯೊಂದು ಭಾಗಕ್ಕೆ ಏನದ ಅಂತಾರ ಸಾಗಾಣಿಕೆ ಮಾಡುತ್ತವೆ. ಈ ರೀತಿ ಏನದ ಅಂತಾರ ಸಸ್ಯದ ದೇಹವು ಎತ್ತರವಾದಂತೆ ಅವುಗಳಲ್ಲಿ ಏನದ ಅಂತಾರ ಬಾಷ್ಪ ವಿಸರ್ಜನೆ ಮೂಲಕ ಹೆಚ್ಚಾಗಿರ್ತಕ್ಕಂಥ ನೀರನ್ನ ಹೊರಗಡೆ ಹೋಗುವಾಗ ಅವಾಗ ಏನದ ಅಂತಾರ ಸ್ಕೈಲಮ್ ನಳಿಕೆಗಳು ಆ ನೀರನ್ನ ಶೋಷಣಾ ಕ್ರಿಯೆಯನ್ನು ಉಂಟು ಮಾಡಿ ಆ ನೀರನ್ನ ಮತ್ತು ಮರುಹೀರಿಕೆಯ ಮೂಲಕ ಅದು ಸಸ್ಯದ ಪ್ರತಿಯೊಂದು ಭಾಗಗಳಿಗೆ ಏನದ ಅಂತಾರ ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರ ಎತ್ತರದ ಸಸ್ಯಗಳಲ್ಲಿ ಏನದ ಅಂತಾರ ಸಾಗಾಣಿಕಾ ಕ್ರಿಯೆ ಏನದ ಅಂತಾರ ನಡೀತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಆ ಸಸ್ಯಗಳಲ್ಲಿ ಸಾಗಾಣಿಕೆಯಲ್ಲಿ ಏನದ ಅಂತಾರ ಎರಡು ವಿಧಗಳನ್ನ ಹೊಂದಿರತಕ್ಕಂಥ, ಒಂದು ಫ್ಲೋಯಮ್ ಮತ್ತೊಂದು ಸ್ಕೈಲಮ್. ಸಸ್ಯಗಳಲ್ಲಿ ಏನದ ಅಂತಾರ ಸಾಗಾಣಿಕೆಯಲ್ಲಿ ಇರ್ತಕ್ಕಂಥ ಎರಡು ವಿಧಗಳು ಅಂತಾರ, ಒಂದು ಸ್ಕೈಲಮ್ ಮತ್ತೊಂದು ಫ್ಲೋಯಮ್. ಈ ಸ್ಕೈಲಮ್ ಮತ್ತು ಫ್ಲೋಯಮ್ ನ ವ್ಯತ್ಯಾಸ ಏನದ ಅಂತಾರ ನಿಮ್ಗೆ 2ರಿಂದ 3 ಮಾರ್ಕ್ಸ್ ಏನದ ಅಂತಾರ ಕೇಳಬಹುದು. ಅದಕ್ಕೆ ಏನದ ಅಂತಾರ ಮೊದಲನೇ ಒಂದು ವ್ಯತ್ಯಾಸ ಇದು ಅಂತರ ಸ್ಕೈಲಮ್ ಇದು ನೀರು ಮತ್ತು ಲವಣಗಳನ್ನು ಸಾಗಿಸುತ್ತದೆ ಅಂತಾರ. ಸ್ಕೈಲಮ್ ಈ ಒಂದು ಅಂಗಾಂಶವು ಏನ್ ಮಾಡ್ತದ ಅಂತಾರ ನೀರು ಮತ್ತು ಲವಣಗಳನ್ನು ಅದು ಏನದ ಅಂತಾರ ಸಾಗಾಣಿಕೆ ಮಾಡ್ತಕ್ಕಂತ ಒಂದು ಕಾರ್ಯವನ್ನು ನಿರ್ವಹಿಸ್ತದೆ. ಅಂದ್ರ ಸಸ್ಯ ದೇಹದಲ್ಲಿ ನೀರು ಮತ್ತು ಲವಣಗಳು ಸಾಗಾಣಿಕೆ ಮಾಡ್ತಕ್ಕಂತ ಅಂಗಾಂಶ ಯಾವ್ದು ಅಂತ ಹೇಳಿ ಕೇಳ್ಬೋದು. ಅದು ಯಾವ್ದ ಅಂತಾರ ಅದು ಸ್ಕೈಲಮ್.
ಅದೇ ರೀತಿ ಏನದ ಅಂತಾರ ಫ್ಲೋಯಂ. ಈ ಫ್ಲೋಯಂ ಅಂಗಾಂಶವು ಸಸ್ಯಗಳಲ್ಲಿ ಆಹಾರವನ್ನು ಸಾಗಿಸುತ್ತದೆ. ಸಸ್ಯಗಳಲ್ಲಿ ಆಹಾರವನ್ನು ಸಾಗಾಣಿಕೆ ಮಾಡ್ತಕ್ಕಂತ ಅಂಗಾಂಶ ಯಾವ್ದಂತಂದ್ರ ಅದು ಯಾವ್ದಂತಾರ ಫ್ಲೋಯಂ. ನೆಕ್ಸ್ಟ್ ಏನದ ಅಂತ ಎರಡನೇ ವ್ಯತ್ಯಾಸ ಕ್ಸೈಲಮು. ಬೇರಿನಿಂದ ಹೀರಲ್ಪಟ್ಟ ನೀರು ಮತ್ತು ಲವಣಗಳನ್ನು ಮೇಲ್ಮುಖವಾಗಿ ಸಾಗಿಸುತ್ತದೆ. ಇಲ್ಲಿ ಸಸ್ಯದಂತಾರ ಈ ಒಂದು ಸಸ್ಯಗಳಿಂದ ಅಂದ್ರ ಮಣ್ಣಿನಲ್ಲಿರ್ತಕ್ಕಂತ ನೀರು ಮತ್ತು ಲವಣಗಳನ್ನ ಅದು ಈ ಒಂದು ಸಸ್ಯದ ಬೇರುಗಳೇನ್ ಮಾಡ್ತಾವ ಅಂತಾರ ಮಣ್ಣಿನಲ್ಲಿರ್ತಕ್ಕಂತ ನೀರು ಮತ್ತು ಲವಣಗಳನ್ನ ಹೀರಿಕೊಂಡು ಅದು ಮೇಲ್ಮುಖವಾಗಿ ಏನದ ಅಂತಾರ ಸಾಗಾಣಿಕೆ ಮಾಡ್ತಾವ. ಮೇಲ್ಮುಖವಾಗಿ ಸಸ್ಯದ ಪ್ರತಿ ಒಂದು ಭಾಗಕ್ಕೆ ಏನದ ಅಂತಾರ ಸಾಗಾಣಿಕೆ ಮಾಡ್ತಾವ. ಅದೇ ರೀತಿ ಏನದ ಅಂತಾರ ಫ್ಲೋಯಂ. ಫ್ಲೋಯಂ ಎರಡನೇದು ಎಲೆಗಳಲ್ಲಿ ತಯಾರಾದ ಆಹಾರವು ಕೆಳಮುಖ ಮತ್ತು ಮೇಲ್ಮುಖವಾಗಿ ಏನದ ಅಂತಾರ ಸಾಗಿಸುತ್ತವೆ. ಅಂದ್ರೆ ಯಾವಾಗ ಏನದ ಅಂತಾರ ಸಸ್ಯದ ಇಲ್ಲಿ ಎಲೆಗಳು ಅಂತಾರ ಈ ಒಂದು ಎಲೆಗಳಲ್ಲಿ ಏನಾಗ್ತಾವ ಅಂತಾರ ಆಹಾರದ ತಯಾರಿಕೆ ಆಗ್ತದ. ಆ ತಯಾರಾಗಿರ್ತಕ್ಕಂತ ಆಹಾರ ಏನದ ಅಂತಾರ ಎಲೆಗಳು ಮ್ಯಾಲ ಇರ್ತಾವ. ಅದಕ್ಕೆ ಏನದ ಅಂತಾರ ಮೇಲ್ಭಾಗದಲ್ಲಿ ತಯಾರಾಗಿರ್ತಕ್ಕಂತ ಆಹಾರವು ಅದು ಕೆಳಮುಖವಾಗಿ ಮತ್ತು ಇಲ್ಲಿ ಕಡೆ ಏನದ ಅಂತಾರ ಮೇಲ್ಮುಖವಾಗಿ. ಆ ಎಲೆಯ ಮೇಲ್ಭಾಗದಲ್ಲಿ ಕೆಲವೊಂದು ಏನದ ಅಂತಾರ ಭಾಗಗಳು ಇರ್ತಾವ, ಕಾಂಡ ಇರ್ತದ. ಅದರಿಂದ ಏನದ ಅಂತಾರ ಆ ಒಂದು ಏನದ ಅಂತಾರ ಹೂವು ಹಣ್ಣುಗಳು ಇರ್ತಾವ. ಅದಕ್ಕೆ ಏನದ ಅಂತಾರ ಈ ಒಂದು ಎಲೆಗಳಲ್ಲಿ ತಯಾರಿರ್ತಕ್ಕಂತ ಆಹಾರವು ಅದು ಕೆಳಮುಖವಾಗಿ ಅಂದ್ರ ಬೇರುಗಳಿಗೆ ಕೂಡ ಏನದ ಅಂತಾರ ಸಾಗಾಣಿಕೆ ಆಗ್ತದ. ಮೇಲ್ಮುಖವಾಗಿ ಎಲೆಗಳಿಗೆ ಕಾಂಡ ಜೊತೆಗೆ ಹೂವು ಮತ್ತು ಹಣ್ಣುಗಳೇನಿರ್ತಾವ ಅವುಗಳಿಗೆ ಕೂಡ ಏನದ ಅಂತಾರ ಆಹಾರದ ಒಂದು ಸಾಗಾಣಿಕೆ ಆಗ್ತಕ್ಕಂಥದ್ದು. ಅದು ಮೇಲ್ಮುಖ ಮತ್ತು ಕೆಳಮುಖವಾಗಿ ಆಹಾರದ ಸಾಗಾಣಿಕೆ ಆಗ್ತಕ್ಕಂಥದ್ದು ಮಾಡ್ತಕ್ಕಂಥ ಅಂಗಾಂಶ ಯಾವ್ದು ಅಂತಾರ ಅದು ಫ್ಲೋಯಂ. ನೆಕ್ಸ್ಟ್ ಏನದ ಅಂತಾರ ಮೂರನೇದು ಸೈಲಮ್. ಅದೇನದ ಅಂತಾರ ಸೈಲಮ್ ನಾಳ ಮತ್ತು ಟ್ರೆಕಿಡ್ಗಳ ಮೂಲಕ ನಡೆಯುತ್ತದೆ. ಯಾವಾಗ ಏನದ ಅಂತಾರ ನೀರು ಮತ್ತು ಲವಣಾಂಶಗಳು ಅದು ಮೇಲ್ಮುಖವಾಗಿ ಸಾಗಾಣಿಕೆ ಮಾಡ್ತದೆ ಸ್ಕೈಲಮ್ ಅಂತಂದ್ರ ಅದು ಯಾವ ಅಂಗಾಂಶದ ಮೂಲಕ ಅಂತಾರ ಸ್ಕೈಲಮ್ ನಾಳಗಳು ಮತ್ತು ಟ್ರೆಕಿಡ್ಗಳು ಇವೇನು ಅಂತಾರ ಸ್ಕೈಲಮ್ನ ಘಟಕಗಳು. ಆ ಸ್ಕೈಲಮ್ನ ಘಟಕಗಳು ಸ್ಕೈಲಮ್ ನಾಳ ಮತ್ತು ಟ್ರೆಕಿಡ್ಗಳ ಮೂಲಕ ನೀರು ಮತ್ತು ಲವಣಾಂಶಗಳನ್ನ ಅದು ಮೇಲ್ಮುಖವಾಗಿ ಏನದ ಅಂತಾರ ಸಾಗಾಣಿಕೆ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದೇ ರೀತಿ ಏನದ ಅಂತಾರ ಆಹಾರವು ಫ್ಲೋಯಂನ ಘಟಕಗಳಾಗಿರ್ತಕ್ಕಂಥ ಅದು ಸಂಗಾತಿ ಜೀವಕೋಶಗಳು, ಜರಡಿ ನಾಳಗಳು ಇವುಗಳ ಮೂಲಕ ಏನದ ಅಂತಾರ ಸಾಗಾಣಿಕೆ ಆಗ್ತದ. ಅದರಲ್ಲಿ ಏನದ ಅಂತಾರ ಜರಡಿ ನಾಳದ ಪಾರ್ಶ್ವ ಸಂಗಾತಿ ಜೀವಕೋಶಗಳು ಆಹಾರವು ಸಾಗಾಣಿಕೆ ಮಾಡ್ತಕ್ಕಂಥದ್ದು ಜರಡಿ ನಾಳದ ಪಾರ್ಶ್ವ ಸಂಗಾತಿ ಜೀವಕೋಶಗಳು. ಆ ಜೀವಕೋಶಗಳು ಏನದ ಅಂತಾರ ಮೇಲ್ಮುಖವಾಗಿ ಮತ್ತು ಕೆಳಮುಖವಾಗಿ ಏನ್ ಸಾಗಾಣಿಕೆ ಮಾಡ್ತಾವ ಆಹಾರದ ಏನದ ಅಂತಾರ ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತಾರ ಫ್ಲೋಯಮ್ ಮತ್ತೆ ಏನದ ಅಂತಾರ ಸ್ಕೈಲಮ್ನ ವ್ಯತ್ಯಾಸವನ್ನ ಹೊಂದಿರತಕ್ಕಂಥದ್ದು. ಅದಕ್ಕೆ ಏನದ ಅಂತಾರ ಈ ಒಂದು ವಸ್ತು ಸ್ಥಾನಾಂತರಣ ಎಂದರೇನು ಅಂತ ಹೇಳಿ ಕೇಳ್ಬೋದು. ವಸ್ತು ಸ್ಥಾನಾಂತರಣ ಅಂತಾರ ವಿಲೀನಗೊಳ್ಳಬಲ್ಲ ದ್ವಿತೀಯ ಸಂಶ್ಲೇಷಣೆ ಉತ್ಪನ್ನಗಳು, ಅದಕ್ ನಾವೇನ್ ಕರಿತೀವಿ ಅಂತಾರ ವಸ್ತು ಸ್ಥಾನಾಂತರಣ ಅಂತ ಹೇಳಿ ಕರಿತೀವಿ. ಅಂದ್ರ ವಿಲೀನಗೊಳ್ಳಬಲ್ಲ ದ್ವಿತೀಯ ಸಂಶ್ಲೇಷಣೆ ಉತ್ಪನ್ನಗಳ ಸಾಗಾಣಿಕೆಯನ್ನು ಅಂದ್ರ ಯಾವಾಗ ದ್ವಿತೀಯ ಸಂಶ್ಲೇಷಣೆಯಲ್ಲಿ ಯಾವಾಗ ಏನದ ಅಂತಾರ ದ್ವಿತೀಯ ಸಂಶ್ಲೇಷಣೆಯಲ್ಲಿ ಅಮೈನೋ ಆಮ್ಲಗಳು ಅಥವಾ ಇನ್ನಿತರ ವಸ್ತುಗಳು ಏನದ ತಯಾರಾಗ್ತದ. ಆ ಒಂದು ತಯಾರಾಗಿರ್ತಕ್ಕಂಥ ಅಥವಾ ಉತ್ಪತ್ತಿ ಆಗಿರ್ತಕ್ಕಂಥ ವಸ್ತುಗಳನ್ನ ಸಾಗಾಣಿಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ, ಅದಕ್ ನಾವೇನ್ ಕರಿತೀವಿ ಅಂತಾರ ಅದಕ್ಕ ವಸ್ತು ಸ್ಥಾನಾಂತರಣ ಅಂತ ಹೇಳಿ ಏನದ ಅಂತಾರ ಕರೆಯಲಾಗ್ತದೆ. ಈ ರೀತಿ ಏನದ ಅಂತಾರ ಈ ಒಂದು ಫ್ಲೋಯಂ ಮತ್ತು ಸ್ಕೈಲಮ್ನ ಏನದ ಅಂತ ವ್ಯತ್ಯಾಸವನ್ನ ಹೊಂದಿರತಕ್ಕಂಥದ್ದು. ಇದನ್ನ ಏನದ ಅಂತ 2 ಅಥವಾ 3 ಮಾರ್ಕ್ಸ್ ಕೇಳಬಹುದು. ಅದರಿಂದ ಅದನ್ನು ಕೂಡ ಏನದ ಅಂತಾರ ಸರಿಯಾಗಿ ಏನದ ಅಂತಾರ ನೋಡ್ಕೊಳ್ಬೇಕು. ನೆಕ್ಸ್ಟ್ ವಿಸರ್ಜನೆ. ವಿಸರ್ಜನೆ ಅಂತಂದ್ರ ದೇಹದಲ್ಲಿ ಉತ್ಪತ್ತಿ ಆಗುವ ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕುವ ಕ್ರಿಯೆಗೆ ಅದಕ್ ನಾವೇನದ ಅಂತ ವಿಸರ್ಜನೆ ಅಂತ ಕರಿತೇವೆ. ಅಂದ್ರ ಪ್ರಾಣಿಗಳ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂತ ತ್ಯಾಜ್ಯ ಪದಾರ್ಥಗಳನ್ನ ಹೊರಹಾಕುವ ಕ್ರಿಯೆಗೆ ಅದಕ್ ನಾವೇನದ ಅಂತಾರ ವಿಸರ್ಜನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಯಾವ ರೀತಿ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಅನ್ನ ತೆಗೆದುಕೊಂಡು ಆಕ್ಸಿಜನ್ ಅನ್ನ ವಾತಾವರಣಕ್ಕೆ ಬಿಡುಗಡೆ ಮಾಡ್ತವ, ಅದೇ ರೀತಿ ಏನದ ಅಂತಾರ ಪ್ರಾಣಿಗಳು ಅಂತಾರ ನಾವು ಅಥವಾ ಮನುಷ್ಯರು ಕೂಡ ಉಸಿರಾಟ ಕ್ರಿಯೆಯಲ್ಲಿ ಆಕ್ಸಿಜನ್ ಅನ್ನ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನ ವಾತಾವರಣಕ್ಕೆ ಬಿಡುಗಡೆ ಮಾಡ್ತೀವಿ. ಹಾಗೇನದ ಅಂತಾರ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂತ ತ್ಯಾಜ್ಯ ಪದಾರ್ಥಗಳನ್ನ ಹೊರಹಾಕುವ ಒಂದು ಕ್ರಿಯೆ, ಅದಕ್ ನಾವೇನದ ಅಂತಾರ ವಿಸರ್ಜನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಅದನ್ನ ಹೊರಹಾಕ್ತಕ್ಕಂತ ಒಂದು ಕ್ರಿಯೆ ವಿವಿಧ ಜೀವಿಗಳು ವಿವಿಧ ತಂತ್ರಗಳ ಮೂಲಕ ವಿವಿಧ ವಿಧಾನಗಳ ಮೂಲಕ ತನ್ನ ದೇಹದಿಂದ ಏನದ ಅಂತ ಹೊರಹಾಕ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಉದಾಹರಣೆಗೆ ಏಕಕೋಶೀಯ ಜೀವಿಗಳು ಒಂದೇ ಜೀವಕೋಶವನ್ನು ಹೊಂದಿರೋದರಿಂದ ಆ ಒಂದು ಜೀವಿಗಳು ತನ್ನ ಸುತ್ತಮುತ್ತಲಿನ ಪರಿಸರಕ್ಕೆ ಏನ್ ಮಾಡ್ತಾವ ಅಂತಾರ ತ್ಯಾಜ್ಯ ಪದಾರ್ಥಗಳನ್ನ ವಿಸರ್ಜನೆ ಮಾಡ್ತಾವ. ಅದೇ ರೀತಿ ಏನದ ಅಂತಾರ ಬಹುಕೋಶ ಜೀವಿಗಳಲ್ಲಿ ವಿಸರ್ಜನೆ ಮಾಡ್ಬೇಕಂತಾರ ವಿವಿಧ ಅಂಗಗಳನ್ನ ಹೊಂದಿರತಕ್ಕಂಥದ್ದು. ಆ ಒಂದು ಅಂಗಗಳ ಮೂಲಕ ಏನದ ಅಂತಾರ ವಿಸರ್ಜನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಈ ಒಂದು ವಿಸರ್ಜನೆಯಲ್ಲಿ ಯಾವಾಗ ಏನದ ಅಂತಾರ ತ್ಯಾಜ್ಯ ಪದಾರ್ಥಗಳ ವಿಸರ್ಜನೆ ಅಂತಾರ ಯೂರಿಯಾ, ಯೂರಿಕ್ ಆಮ್ಲ ಮತ್ತು ನೈಟ್ರೋಜನ್ ಯುಕ್ತ ತ್ಯಾಜ್ಯ ಪದಾರ್ಥಗಳನ್ನ ಅದು ದೇಹದಿಂದ ಏನದ ಅಂತಾರ ಹೊರ ಹಾಕ್ಲಿಲ್ಲ ಅಂತಾರ ನಮ್ಮ ದೇಹಕ್ಕೆ ಏನದ ಅಂತಾರ ಹಾನಿನ ಉಂಟಾಗ್ತದ ಮತ್ತು ಅದರ ಪರಿಣಾಮಗಳನ್ನ ಉಂಟಾಗ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಆದ್ದರಿಂದ ಆ ಒಂದು ಜೀವಿಗಳು ಏನ್ ಮಾಡ್ತಾವ ಅಂತಾರ ವಿಸರ್ಜನೆ ಮೂಲಕ ಯೂರಿಯಾ, ಯೂರಿಕ್ ಆಮ್ಲ ಮತ್ತು ನೈಟ್ರೋಜನ್ ಯುಕ್ತ ತ್ಯಾಜ್ಯ ಪದಾರ್ಥಗಳನ್ನ ಹೊರಹಾಕ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದರಲ್ಲಿ ಮಾನವರಲ್ಲಿ ವಿಸರ್ಜನೆ ಅದಕ್ಕೆ ಏನದ ಅಂತಾರ ಮಾನವನ ವಿಸರ್ಜನಾಂಗ ವ್ಯೂಹ. ಈ ಒಂದು ಮಾನವನ ವಿಸರ್ಜನಾಂಗ ವ್ಯೂಹ ಈ ಒಂದು ಚಿತ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಚಿತ್ರ ಇದರಲ್ಲಿ ಏನದ ಅಂತಾರ ಪ್ರಮುಖವಾಗಿರ್ತಕ್ಕಂಥ ಭಾಗಗಳು ಎಷ್ಟು ಅಂತಾರ 4. ಮಾನವನ ವಿಸರ್ಜನಾಂಗ ವ್ಯೂಹದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಭಾಗಗಳು ಎಷ್ಟು ಅಂತಾರ 4. ಈ ಒಂದು ಮಾನವನ ವಿಸರ್ಜನಾಂಗ ವ್ಯೂಹ ಅಂತಾರ ಈ ಒಂದು ಮೂತ್ರಪಿಂಡಗಳು ಎಲ್ಲಿ ಕಂಡು ಬರುತ್ತೆ ಅಂತಾರ ನಮ್ಮ ದೇಹದಲ್ಲಿ ಮೂತ್ರಪಿಂಡಗಳು ಉದರ ಭಾಗದಲ್ಲಿ ಅಂದ್ರ ಹೊಟ್ಟೆ ಭಾಗದಲ್ಲಿ ಬೆನ್ನು ಮೂಳೆಯ ಎರಡು ಪಾರ್ಶ್ವಗಳಲ್ಲಿ, ಅಂದ್ರೆ ಇದೇನ್ ಬೆನ್ನು ಮೂಳೆ ಅದ, ಈ ಬೆನ್ನು ಮೂಳೆಯ ಎರಡು ಪಾರ್ಶ್ವಗಳಲ್ಲಿ ಒಂದೊಂದರಂತೆ ಏನದ ಅಂತಾರ ಮೂತ್ರಪಿಂಡಗಳು ಏನದ ಅಂತಾರ ಕಂಡು ಬರುತ್ತವೆ. ಅಂತಾರ ಒಂದು ಜೊತೆ ಮೂತ್ರಪಿಂಡ, ಒಂದು ಜೊತೆ ಮೂತ್ರನಾಳ, ಒಂದು ಜೊತೆ ಅಂತಾರೆ ಎರಡು ಮೂತ್ರಪಿಂಡಗಳು, ಎರಡು ಮೂತ್ರನಾಳಗಳು, ಒಂದು ಏನದ ಅಂತಾರ ಮೂತ್ರಕೋಶ ಮತ್ತು ಒಂದು ಏನದ ಅಂತಾರ ಮೂತ್ರ ದ್ವಾರ. ಇದೇನದ ಅಂತಾರ ಪ್ರಮುಖವಾಗಿರ್ತಕ್ಕಂಥ ನಾಲ್ಕು ವಿಸರ್ಜನಾಂಗ ವ್ಯೂಹದ ಭಾಗಗಳನ್ನ ಹೊಂದಿರತಕ್ಕಂಥದ್ದು. ಇದರಲ್ಲಿ ಏನದ ಅಂತಾರ ಈ ಒಂದು ಮೂತ್ರ ವಿಸರ್ಜನಾಂಗ ವ್ಯೂಹ ಯಾವ ರೀತಿ ಏನದ ಅಂತಾರ ಕಾರ್ಯವನ್ನ ನಿರ್ವಹಿಸುತ್ತೆ ಅಂತಾರ. ಇಲ್ಲಿ ಏನದ ಅಂತಾರ ನಮ್ಮ ದೇಹದಲ್ಲಿರ್ತಕ್ಕಂಥ ರಕ್ತವು ಅದು ಎಲ್ಲಿ ಅಂತಾರ ಮೂತ್ರಪಿಂಡಗಳಿಗೆ ಬಂದಾಗ ಆ ರಕ್ತದಲ್ಲಿರ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳನ್ನ ಆ ಒಂದು ಮೂತ್ರಪಿಂಡದಿಂದ ಮೂತ್ರನಾಳಕ್ಕೆ ಬರ್ತದ, ಮೂತ್ರನಾಳದಿಂದ ಮೂತ್ರಕೋಶಕ್ಕೆ ಬರ್ತದ. ಆ ಒಂದು ಮೂತ್ರಕೋಶವು ಸುಮಾರು ಏನದ ಅಂತಾರ 450 ಮಿಲಿ ಲೀಟರ್, 450 ಮಿಲಿ ಲೀಟರ್ ಅಷ್ಟೇ ಏನದ ಅಂತಾರ ಮೂತ್ರವನ್ನ ಧಾರಣೆ ಮಾಡ್ತಕ್ಕಂತ ಅಥವಾ ಸಂಗ್ರಹಿಸಿ ಇಟ್ಟುಕೊಳ್ತಕ್ಕಂತ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥದ್ದು. ಮತ್ತು ಒಬ್ಬ ಮನುಷ್ಯ ಒಂದು ದಿನದಲ್ಲಿ, ಅಂದ್ರ ಒಬ್ಬ ವಯಸ್ಕ ಮನುಷ್ಯನು ಒಂದು ದಿನದಲ್ಲಿ ಸುಮಾರು 1000 ಲೀಟರ್ದಿಂದ 1500 ಲೀಟರ್ಗಳಷ್ಟು ಏನದ ಅಂತಾರ ಮೂತ್ರವನ್ನು ವಿಸರ್ಜನೆ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದು. ಅಂದ್ರೆ 1000 ಮಿಲಿ ಲೀಟರ್ದಿಂದ 1500 ಮಿಲಿ ಲೀಟರ್ಗಳಷ್ಟು ಏನದ ಅಂತ ಮೂತ್ರವನ್ನು ವಿಸರ್ಜನೆ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ನಂತರ ಮೂತ್ರಕೋಶದಿಂದ ಆ ಒಂದು ಮೂತ್ರವನ್ನ ಏನದ ಅಂತ ಹೊರಹಾಕ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಮೂತ್ರದ್ವಾರದ ಮೂಲಕ ಹೊರಹಾಕ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಏನದ ಅಂತರ ಮೂತ್ರವು ಹೇಗೆ ಉತ್ಪತ್ತಿ ಆಗುತ್ತದೆ ಅಂದ್ರ ಮೂತ್ರ ಉತ್ಪಾದನೆಯ ಹಂತಗಳು. ಈ ಮೂತ್ರ ಉತ್ಪಾದನೆಯ ಹಂತಗಳು ಅಂತಾರ ಈ ಒಂದು ಮೂತ್ರಪಿಂಡಗಳಲ್ಲಿ ಆ ಮೂತ್ರಪಿಂಡವನ್ನ ನಾವು ನೀಳವಾಗಿ ಏನದ ಅಂತಾರ ಅದಕ್ಕ ನೀಳವಾಗಿ ಏನದ ಅಂತಾರ ಛೇದಿಸಿದಾಗ ಅವಾಗ ಏನದ ಅಂತಾರ ಈ ಒಂದು ಮೂತ್ರಪಿಂಡಗಳಲ್ಲಿ ಏನದ ಅಂತಾರ ನೆಫ್ರಾನ್ಗಳು ಕಂಡು ಬರ್ತವ. ಆ ಒಂದು ನೆಫ್ರಾನ್ಗಳು ಇದರಲ್ಲಿ ಮತ್ತು ಇದರಲ್ಲಿ ಕೂಡ ಏನದ ಅಂತಾರ ನೆಫ್ರಾನ್ಗಳು ಏನದ ಅಂತಾರ ಕಂಡು ಬರ್ತಾವ. ಮಿಲಿಯನ್ ಗಟ್ಟಲೆ ಏನದ ಅಂತಾರ ನೆಫ್ರಾನ್ಗಳು ಕಂಡು ಬರ್ತಾವ. ಆ ಮೂತ್ರಪಿಂಡಗಳನ್ನ ನೀಳವಾಗಿ ಸೀಳಿದಾಗ ಅವಾಗ ಏನದ ಅಂತಾರ ಈ ಪ್ರತಿ ಒಂದು ಮೂತ್ರಪಿಂಡಗಳಲ್ಲಿ ಲಕ್ಷಾಂತರ ಅಂತಾರ ಮಿಲಿಯನ್ ಗಟ್ಟಲೆ ಏನದ ಅಂತಾರ ನೆಫ್ರಾನ್ಗಳನ್ನ ಕಂಡು ಬರ್ತಾವ. ಆ ನೆಫ್ರಾನ್ಗಳು ಅಂತಂದ್ರ ಮೂತ್ರಪಿಂಡದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವನ್ನು, ಮೂತ್ರಪಿಂಡದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವನ್ನು ಅದಕ್ ನಾವ್ ಏನ್ ಕರಿತೀವಿ ಅಂತಾರ ನೆಫ್ರಾನ್ ಅಂತ ಹೇಳಿ ಕರಿತೀವಿ. ನೆಫ್ರಾನ್ ಅಂತಾರ ಮೂತ್ರಪಿಂಡದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವನ್ನು ಅದಕ್ಕೆ ಏನದ ಅಂತಾರ ನಾವು ನೆಫ್ರಾನ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಆದ್ದರಿಂದ ಈ ಒಂದು ನೆಫ್ರಾನ್ಗಳು ಏನ್ ಮಾಡ್ತಾವ ಅಂತಾರ ಮೂತ್ರವನ್ನ ಶೋಧಿಸಿ ನಂತರ ಏನದ ಅಂತಾರ ಅದು ವಿಸರ್ಜಿಸಲು ಏನದ ಅಂತ ವಿವಿಧ ಅಂಗಗಳ ಮೂಲಕ ಏನದ ಅಂತಾರ ಸಾಗಾಣಿಕೆ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಆ ನೆಫ್ರಾನ್ಗಳಲ್ಲಿ ಮೂತ್ರವನ್ನ ಉತ್ಪಾದನೆ ಆಗ್ಬೇಕಂತಾರ ಮೂರು ಹಂತಗಳ ಮೂಲಕ ಏನದ ಅಂತಾರ ಮೂತ್ರದ ಉತ್ಪಾದನೆಯನ್ನ ಹೊಂದಿರತಕ್ಕಂಥದ್ದು. ಮೊದಲನೇ ಹಂತ ಗ್ಲಾಮರುಲಸ್ ಸೋಸುವಿಕೆ, ಎರಡನೇ ಹಂತ ವ್ಯತ್ಯಸ್ತ ಮರುಹೀರಿಕೆ, ಮೂರನೇ ಹಂತ ನಳಿಕಾ ಸ್ರವಿಕೆ. ನಿಮಗೆ ಏನದ ಅಂತಾರ ನೆಫ್ರಾನಿನ ಚಿತ್ರವನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಿತ್ರದಲ್ಲಿ ಏನದ ಅಂತಾರ ಈ ಒಂದು ಭಾಗಗಳನ್ನ ಕೊಟ್ಟಿದ್ದಾರೆ. ಗ್ಲಾಮರುಲಸ್ ಸೋಸುವಿಕೆ ಬಟ್ಟಲಿನ ಆಕಾರದಲ್ಲಿರ್ತಕ್ಕಂಥ ನೆಫ್ರಾನ್ದಲ್ಲಿ ಇದು ಏನದ ಅಂತಾರ ನೆಫ್ರಾನಿನ ಚಿತ್ರ. ಈ ನೆಫ್ರಾನಿನ ಚಿತ್ರದಲ್ಲಿ ಇಲ್ಲಿ ಮೇಲ್ಭಾಗದಲ್ಲಿರ್ತಕ್ಕಂಥ ಇದು ಬಟ್ಟಲಿನ ಆಕಾರ, ಇದಕ್ಕೆ ಏನದ ಅಂತಾರ ಬಾಮನ್ ಕೋಶಗಳು ಅಂತ ಹೇಳಿ ಕರಿತೀವಿ. ಇಲ್ಲಿಂದ ಏನದ ಅಂತಾರ ಆ ಒಂದು ರಕ್ತವು ಇಡೀ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ರಕ್ತ ಏನದ ಅಂತಾರ ಮೂತ್ರಪಿಂಡಗಳಿಗೆ ಬಂದಾಗ ಆ ಮೂತ್ರಪಿಂಡಗಳಲ್ಲಿರ್ತಕ್ಕಂಥ ನೆಫ್ರಾನ್ಗಳು ಏನ್ ಮಾಡ್ತಾವ ಅಂತಾರ ಆ ಗ್ಲಾಮರುಲಸ್ ಸೋಸುವಿಕೆ ಮೂಲಕ ಆ ರಕ್ತದಲ್ಲಿರ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳನ್ನ, ರಕ್ತದಲ್ಲಿರ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳಂತಾರ ಯೂರಿಯಾ, ಯೂರಿಕ್ ಆಮ್ಲ ಮತ್ತು ನೈಟ್ರೋಜನ್ ಯುಕ್ತ ತ್ಯಾಜ್ಯ ಪದಾರ್ಥಗಳನ್ನ ಸಂಪೂರ್ಣವಾಗಿ ಏನದ ಅಂತಾರ ಸೋಸ್ತವ. ಸೋಸಿ ನಂತರ ಆ ಸೋಸಲ್ಪಟ್ಟಿರ್ತಕ್ಕಂಥದ್ದು ನಂತರ ಏನದ ಅಂತಾರ ಆ ಒಂದು ದ್ರವ ಪದಾರ್ಥವು ಅದು ಎಲ್ಲಿ ಬರ್ತಾ ಅಂತಾರ ವ್ಯತ್ಯಸ್ತ ಮರುಹೀರಿಕೆಗೆ ಬರ್ತದ. ಎರಡನೇ ಹಂತ ವ್ಯತ್ಯಸ್ತ ಮರುಹೀರಿಕೆಗೆ ಬಂದಾಗ ಆ ಒಂದು ಏನದ ಅಂತಾರ ಶೋಧಿಸಿ ಬಂದಿರತಕ್ಕಂತ ದ್ರವಗಳಲ್ಲಿ ಮತ್ತಷ್ಟು ಉಪಯುಕ್ತ ವಸ್ತುಗಳನ್ನ ಮತ್ತೆ ಏನದ ಅಂತ ಮರುಹೀರಿಕೆ ಆಗ್ತದ. ಉಪಯುಕ್ತ ವಸ್ತುಗಳನ್ನ ಮತ್ತೆ ಏನದ ಅಂತಾರ ಮರುಹೀರಿಕೆ ಆದಾಗ ನಂತರ ಅದು ಏನದ ಅಂತಾರ ಮೂತ್ರನಾಳದ ಮೂಲಕ ಅದು ಮೂತ್ರಕೋಶಕ್ಕೆ ಬರ್ತದ. ಮೂತ್ರಕೋಶದಲ್ಲಿ ಅದು ಸಂಗ್ರಹವಾಗಿಂದ ಇರ್ತದ. ಅದಕ್ ನಾವ್ ಏನ್ ಕರಿತೀವಿ ಅಂತಾರ ಮೂತ್ರ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ನಂತರ ಏನದ ಅಂತಾರ ನಳಿಕಾ ಸ್ರವಿಕೆ ಮೂಲಕ ಅದು ಏನದ ಅಂತಾರ ಮೂತ್ರಕೋಶಕ್ಕೆ ಬಂದಾಗ ಮೂರನೇ ಹಂತ ನಳಿಕಾ ಸ್ರವಿಕೆ ಮೂಲಕ ಆ ಒಂದು ದ್ರವ ಪದಾರ್ಥ ಮೂತ್ರಕೋಶಕ್ಕೆ ಬಂದಾಗ ಅದಕ್ಕೆ ಏನದ ಅಂತಾರ ನಾವು ಮೂತ್ರ ಅಂತ ಹೇಳಿ ಕರಿತೀವಿ. ನಂತರ ಅದೇನದ ಅಂತಾರ ಮೂತ್ರದ್ವಾರದ ಮೂಲಕ ಏನದ ಅಂತ ಹೊರಹಾಕಲಾಗುತ್ತದೆ. ಈ ರೀತಿ ಏನದ ಅಂತಾರ ಮಾನವನ ವಿಸರ್ಜನಾಂಗ ಇವು ಏನದ ಅಂತಾರ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥದ್ದು. ಮತ್ತು ಅದೇ ರೀತಿ ಏನದ ಅಂತ ಮೂತ್ರ ಉತ್ಪಾದನೆ ಕೂಡ ಈ ಒಂದು ಮೂರು ಹಂತಗಳ ಮೂಲಕ ಏನದ ಅಂತಾರ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ಸಸ್ಯಗಳಲ್ಲಿ ವಿಸರ್ಜನೆ. ಈ ಒಂದು ಸಸ್ಯಗಳು ಕೂಡ ಏನದ ಅಂತಾರ ತನ್ನ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂತ ತ್ಯಾಜ್ಯ ಪದಾರ್ಥಗಳನ್ನ ಹೊರ ಹಾಕುತ್ತವೆ. ಯಾವ ರೀತಿ ಅನ್ನೋದ ಅಂತಾರ ಪ್ರಾಣಿಗಳು ತನ್ನ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂತ ತ್ಯಾಜ್ಯ ಪದಾರ್ಥಗಳನ್ನ ಹೊರ ಹಾಕ್ತವ. ಅದೇ ರೀತಿ ಅನ್ನೋದಂತಾರ ಸಸ್ಯಗಳು ಕೂಡ ತನ್ನ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂತ ತ್ಯಾಜ್ಯ ಪದಾರ್ಥಗಳನ್ನ ಹೊರ ಹಾಕ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದು. ಮತ್ತು ಆ ಸಸ್ಯಗಳು ಏನದ ಅಂತಾರ ವಿವಿಧ ವಿಧಾನಗಳ ಮೂಲಕ, ವಿವಿಧ ಹಂತಗಳ ಮೂಲಕ ಅಥವಾ ವಿವಿಧ ತಂತ್ರಗಳ ಮೂಲಕ ಆ ಒಂದು ಸಸ್ಯಗಳು ತನ್ನ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂತ ತ್ಯಾಜ್ಯ ಪದಾರ್ಥಗಳನ್ನ ಹೊರಹಾಕ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದು ಯಾವ ವಿಧಾನದ ಮೂಲಕ ಸಸ್ಯಗಳು ಆ ಸಸ್ಯ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂತ ತ್ಯಾಜ್ಯ ಪದಾರ್ಥಗಳನ್ನ ಹೊರಹಾಕುತ್ತವೆ ಅನ್ನೋದನ್ನ ಈ ಒಂದು ಮುಂದೆ ಏನದ ಅಂತಾರ ನೋಡೋಣ. ಯಾವಾಗ ಏನದ ಅಂತಾರ ಆ ಒಂದು ಸಸ್ಯಗಳು ಯಾವ ರೀತಿ ಏನದ ಅಂತಾರ ವಿಸರ್ಜನೆ ಮಾಡ್ತಾವ ಅಂತಂದ್ರ 1, 2, 3, 4, 5, 6 ಈ ಒಂದು 6 ವಿಧಾನಗಳ ಮೂಲಕ ಸಸ್ಯಗಳು ಏನದ ಅಂತಾರ ವಿಸರ್ಜನೆ ಮಾಡ್ತಕ್ಕಂಥದ್ದು 6 ವಿಧಾನಗಳ ಮೂಲಕ. ಅದಕ್ಕ ಪ್ರತ್ಯೇಕವಾಗಿರ್ತಕ್ಕಂಥದ್ದು ಏನದ ಅಂತ ಅಂಗಗಳಿಲ್ಲ. ಸಸ್ಯಗಳು ತ್ಯಾಜ್ಯ ಪದಾರ್ಥಗಳನ್ನ ವಿಸರ್ಜನೆ ಮಾಡ್ಬೇಕಂತಾರ ಪ್ರತ್ಯೇಕವಾಗಿರ್ತಕ್ಕಂಥ ಅಂಗಗಳು ಇಲ್ಲ. ಆದ್ದರಿಂದ ಈ ಒಂದು ವಿಧಾನಗಳ ಮೂಲಕ ಆ ಸಸ್ಯ ದೇಹದಲ್ಲಿರ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳನ್ನ ಹೊರಹಾಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಅದಕ್ಕ ಮೊದಲನೇ ಒಂದು ಹಂತ ಆ ಒಂದು ವಿಧಾನದ ಮೂಲಕ ಏನದ ಅಂತ ಹೊರ ಹಾಕ್ತದ. ಅದು ಏನಂತಂದ್ರ ಸಸ್ಯಗಳಲ್ಲಿ ದ್ವಿತೀಯ ಸಂಶ್ಲೇಷಣೆಯಲ್ಲಿ ಆಕ್ಸಿಜನ್ ಬಿಡುಗಡೆ ಆಗುತ್ತದೆ. ಯಾವಾಗ ಏನದ ಅಂತಾರ ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಸ್ತವ. ಆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ತೆಗೆದುಕೊಂಡು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ತ್ಯಾಜ್ಯ ಪದಾರ್ಥ ಅದು ಯಾವ್ದ ಅಂತಾರ ಆಕ್ಸಿಜನ್. ಸಸ್ಯಗಳಲ್ಲಿ ತ್ಯಾಜ್ಯ ಪದಾರ್ಥ ಅನಿಲ ಅದು ಯಾವ್ದ ಅಂತಾರ ಆಕ್ಸಿಜನ್. ಈ ಒಂದು ಅನಿಲವನ್ನ ಹೊರಹಾಕ್ತಕ್ಕಂತ ಒಂದು ವ್ಯವಸ್ಥೆನ ಹೊಂದಿರತಕ್ಕಂಥದ್ದು. ಇದು ಮೊದಲನೇ ವಿಸರ್ಜನಾ ವಿಧಾನ. ಎರಡನೇ ವಿಸರ್ಜನಾ ವಿಧಾನ ಏನಂತಾರ ಸಸ್ಯಗಳಲ್ಲಿ ಹೆಚ್ಚಾದ ನೀರು ಬಾಷ್ಪ ವಿಸರ್ಜನೆ ಮೂಲಕ ಹೊರಹಾಕುತ್ತವೆ. ಸಸ್ಯಗಳಲ್ಲಿ ಹೆಚ್ಚಾಗಿರ್ತಕ್ಕಂಥ ನೀರು ಯಾವಾಗ ಏನದ ಅಂತಾರ ಸಸ್ಯಗಳಲ್ಲಿರ್ತಕ್ಕಂಥ ನೀರು ಹೆಚ್ಚಿಗಾದಾಗ ಅವಾಗ ಏನದ ಅಂತಾರ ಅದು ಬಾಷ್ಪ ವಿಸರ್ಜನೆ ಮೂಲಕ ಏನದ ಅಂತ ಹೊರಹಾಕುತ್ತವೆ. ಇದು ಎರಡನೇ ವಿಧಾನ. ನೆಕ್ಸ್ಟ್ ಮೂರನೇ ವಿಧಾನ, ಸಸ್ಯ ತ್ಯಾಜ್ಯ ಪದಾರ್ಥಗಳು ಜೀವಕೋಶದ ರಸದಾನಿಯಲ್ಲಿ ಸಂಗ್ರಹವಾಗುತ್ತವೆ. ಅಂದ್ರ ಸಸ್ಯ ತ್ಯಾಜ್ಯ ಪದಾರ್ಥಗಳು ಆ ಸಸ್ಯ ಜೀವಕೋಶದ ರಸದಾನಿಯಲ್ಲಿ ಏನದ ಅಂತಾರ ಸಂಗ್ರಹವಾಗುತ್ತವೆ. ನೆಕ್ಸ್ಟ್ ಏನದ ಅಂತಾರ ವಿಸರ್ಜನಾ ವಿಧಾನ ನಾಲ್ಕನೇದು, ಸಸ್ಯ ತ್ಯಾಜ್ಯ ಪದಾರ್ಥಗಳು ಎಲೆಗಳಲ್ಲಿ ಸಂಗ್ರಹವಾಗಿ ಎಲೆ ಏನದ ಅಂತಾರ ಉದುರಿ ಹೋಗುತ್ತವೆ. ಯಾವಾಗ ಏನದ ಅಂತಾರ ಸಸ್ಯದಲ್ಲಿರ್ತಕ್ಕಂಥ ತ್ಯಾಜ್ಯ ಪದಾರ್ಥಗಳು ಅದು ಎಲೆಗಳಲ್ಲಿ ಏನದ ಅಂತಾರ ಸಂಗ್ರಹವಾಗ್ತದ. ನಂತರ ಆ ಒಂದು ಎಲೆಗಳು ಏನದ ಅಂತಾರ ಉದುರಿ ಹೋಗುತ್ತವೆ. ಆದ್ದರಿಂದ ಆ ಸಸ್ಯ ದೇಹದಲ್ಲಿರ್ತಕ್ಕಂಥ ತ್ಯಾಜ್ಯ ಪದಾರ್ಥ ಎಲೆ ರೂಪದಲ್ಲಿ ಏನದ ಅಂತಾರ ಅದು ವಿಸರ್ಜನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ನೆಕ್ಸ್ಟ್ ವಿಸರ್ಜನಾ ವಿಧಾನ, ಸಸ್ಯ ತ್ಯಾಜ್ಯ ಪದಾರ್ಥಗಳು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಏನ್ ಮಾಡ್ತಾವ ಅಂತಾರ ಸಂಗ್ರಹವಾಗುತ್ತದೆ. ಯಾವಾಗ ಏನದ ಅಂತಾರ ಸಸ್ಯದ ಆ ಕಾಂಡದ ಮೇಲ್ಭಾಗದಲ್ಲಿ ಏನದ ಅಂತ ಅಂಟು ಸಣ್ಣ ಸಣ್ಣ ಏನದ ಅಂತ ಅಂಟಿನ ರೂಪದಲ್ಲಿ ಸಂಗ್ರಹಣೆ ಆಗಿರ್ತದೆ. ಆ ಅಂಟು ಕೂಡ ಏನದ ಅಂತಾರ ತ್ಯಾಜ್ಯ ಪದಾರ್ಥವನ್ನು ಹೊಂದಿರತಕ್ಕಂಥದ್ದು, ಸಸ್ಯ ದೇಹದಲ್ಲಿರ್ತಕ್ಕಂಥ ತ್ಯಾಜ್ಯ ಪದಾರ್ಥವನ್ನು ಹೊಂದಿರತಕ್ಕಂಥದ್ದು. ಆದ್ದರಿಂದ ರಾಳ ಮತ್ತು ಅಂಟುಗಳ ರೂಪದಲ್ಲಿ ಕೂಡ ಏನದ ಅಂತಾರ ತ್ಯಾಜ್ಯ ಪದಾರ್ಥ ಏನದ ಅಂತಾರ ಸಂಗ್ರಹವಾಗುತ್ತದೆ. ನೆಕ್ಸ್ಟ್ ವಿಸರ್ಜನಾ ವಿಧಾನ, ಸಸ್ಯ ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಏನದ ಅಂತಾರ ಕೆಲವು ತ್ಯಾಜ್ಯ ಪದಾರ್ಥಗಳನ್ನು ವಿಸರ್ಜಿಸುತ್ತದೆ. ಅಂದ್ರ ಆ ಒಂದು ಸಸ್ಯ ತಮ್ಮ ಸುತ್ತಲಿನ ಏನ್ ಮಣ್ಣು ಇರ್ತದ ಆ ಮಣ್ಣಿಗೆ ಕೂಡ ಏನದ ಅಂತಾರ ಕೆಲವು ತ್ಯಾಜ್ಯ ಪದಾರ್ಥಗಳನ್ನ ಅದೇನ್ ಮಾಡ್ತದ ಅಂತಾರ ಅದು ವಿಸರ್ಜಿಸುತ್ತದೆ.
ಇಲ್ಲಿವರೆಗೆ ಈ ಒಂದು ಜೀವಕ್ರಿಯೆದ ಪಾಠದ ವಿಡಿಯೋಗಳನ್ನ ಒಂದು 6ರಿಂದ 7 ವಿಡಿಯೋಗಳನ್ನ ಮಾಡಿದ್ದೀನಿ. ಆ ಎಲ್ಲಾ ವಿಡಿಯೋಗಳನ್ನ ವೀಕ್ಷಿಸಿ ಮತ್ತು ಈ ಒಂದು ಪಾಠದ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನ ಕೇಳಿದಾಗ ಅದು ಹೆಚ್ಚು ಅಂಕಗಳನ್ನ ಪಡೆಯಲು ಕೂಡ ಏನದ ಅಂತಾರೆ ನಿಮ್ಗೆ ಅನುಕೂಲ ಆಗ್ತದ. ಆದ್ದರಿಂದ ಈ ಒಂದು ವಿಡಿಯೋನ ಕೂಡ ಏನದ ಅಂತಾರ ಎಲ್ಲಾ ವಿಡಿಯೋಗಳನ್ನು ನೋಡಿ ಅಂತ ಹೇಳುತ್ತಾ, ಅದರ ಜೊತೆಗೆ ಮುಂದಿನ ಒಂದು ಪಾಠ ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಒಂದು ಪಾಠದ ಕೂಡ ಏನದ ಅಂತಾರೆ ವಿಡಿಯೋಗಳನ್ನ ಮಾಡ್ತೀನಿ. ಆ ಒಂದು ವಿಡಿಯೋಗಳನ್ನ ಕೂಡ ನೋಡ್ರಿ ಅಂತ ಹೇಳುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಅನ್ನ ಮಾಡ್ರಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.